ಸರ್, ಇನ್ನೊಂದು ಸೂಪರ್ ಕತೆ ಇದೆ, ಶುರು ಮಾಡ್ಲಾ?
ಹೇಳಿ, ಆದ್ರೆ ತಂಗಳನ್ನ ಹಾಕಿ ಚಿತ್ರಾನ್ನ ಮಾಡ್ಬಿಡಿ.
ಹೇ, ನಮ್ಮಲ್ಲಿ ಚಿತ್ರಾನ್ನನೇ ಅಲ್ವಾ ಸರ್ ಫೇಮಸ್?
ಗೊತ್ತಿದೆ, ಕತೆ ಹೇಳ್ರಿ.
Ready sir. ಧೂಮಪಾನದಿಂದ ಕ್ಯಾನ್ಸರ್ ಹಾಗೂ ಸಾವು ಸಂಭವಿಸುತ್ತೆ. ಮದ್ಯಪಾನದಿಂದ ಆರೋಗ್ಯಕ್ಕೆ ಹಾನಿಕರ.
ಅದೆಲ್ಲ ಬೇಡ ಅಂತ ಆವಾಗ್ಲೇ ಹೇಳಿಲ್ವಾ? ಡೈರೆಕ್ಟ್ ಸ್ಟೋರಿ ಬನ್ರಿ.
ಇವಾಗ ಬೇಡ ಅಂತೀರಾ, ನಾಳೆ ಸೆನ್ಸಾರ್ ಅವ್ರು ನಿಮಗೆ ಹೋಗಿದಾಗ ನೀವು ಬಂದು ನಮಗೆ ಹೋಗಿತೀರಾ. ಸರಿ ಬಿಡಿ, ಡೈರೆಕ್ಟ್ ಕತೆಗೆ ಬರ್ತೀನಿ ಸರ್. ಏರ್ಪೋರ್ಟಲ್ಲಿ ಒಂದು ಫ್ಲೈಟು ಹಾಗೆ ಸ್ಪೀಡಾಗಿ ಬಂದು ಕುಯ್ ಅಂತ ಲ್ಯಾಂಡ್ ಆಯಿತು ಸರ್.
ಅದೇನದು ಸೌಂಡು ಕುಯ್ ಅಂತ?
ಬ್ರೇಕು ಸರ್, ಪೈಲಟ್ ಫ್ಲೈಟ್ಗೆ ಬ್ರೇಕ್ ಹಾಕಿದ್ದು.
ಅದನ್ನೂ ಹೇಳ್ಬೇಕಾ?
ಮಧ್ಯ ಕಡ್ಡಿ ಅಲ್ಲಾಡಿಸ್ಬೇಡಿ ಸರ್, ಆಮೇಲೆ 2 ಗಂಟೆಯಲ್ಲಿ ಮುಗಿಯೋ ಸ್ಟೋರಿ 4 ಗಂಟೆ ಎಳೆದು ಬಿಡುತ್ತೆ ಸರ್.
ಹ್ಮ್
ಏರ್ಪೋರ್ಟಲ್ಲಿ ಒಂದು ಫ್ಲೈಟ್ ಹಾಗೆ ಕುಯ್ ಅಂತ ಬಂದು ಲ್ಯಾಂಡ್ ಆಯಿತು ಸರ್.
ಹ್ಮ್
ಕಟ್ ಮಾಡಿದ್ರೆ ಫ್ಲೈಟ್ ಇಳಿದು ಒಬ್ಬ ಫಾರಿನರ್ ಬಂದ ಸರ್.
ಹ್ಮ್
ಅವನನ್ನು ಸ್ವಾಗತಿಸ್ಲಿಕ್ಕೆ ಅಂತ ಒಂದು ಇಂಡಿಯನ್ ಫ್ಯಾಮಿಲಿ ಅಲ್ಲಿ ನಿಂತಿತ್ತು ಸರ್.
ಹ್ಮ್ ಹ್ಮ್
ಆ ಫ್ಯಾಮಿಲಿನಲ್ಲಿ ಒಂದು ಸುಂದರವಾದ ಹುಡುಗಿ ಇದ್ಲು ಸರ್.
ಹ್ಮ್.
ಆ ಫಾರಿನರ್ ಕಣ್ಣು ನಿಧಾನವಾಗಿ ಅವಳ ಮೇಲೆ ಬಿತ್ತು ಸರ್. ಮನೆಗೆ ಹೋದ ಸರ್, ಲಬಕ್ ಅಂತ ಹಾಕೊಂಡು ಮಲ್ಕೊಂಡ ಸರ್.
ಹಾಯ್,
ನೀವ್ಯಾಕೆ ಸರ್ ಗಾಬರಿ ಆದ್ರಿ? ಅವ್ನು ಹಾಕೊಂಡು ಮಲ್ಕೊಂಡಿದ್ ಬೆಡ್ಶೀಟ್ನ ಸರ್.
ಗೊತ್ತಾಯ್ತಲ್ಲ, ಇವರು ಸಿನಿಮಾ ಡೈರೆಕ್ಟ್ರು.
ಇವ್ರ ಸಿನಿಮಾ ಪ್ರೊಡ್ಯೂಸರ್
ಖಾತೆ ಡಿಸ್ಕಸ್ ಮಾಡ್ತಾ ಇದ್ವಿ, ನೀವು ಹೋಗಿ.
Okay, let's go.
Sir. ನೀವು ಗಾಬರಿ ಆಗಿದ್ದಕ್ಕೂ ಒಂದು ಅರ್ಥ ಇದೆ ಸರ್.
ಹ್ಮ್
ಆಕ್ಚುಲಿ ಆ ಬೆಡ್ಶೀಟ್ ಒಳಗಡೆ ಆ ಹುಡುಗಿನೂ ಇದ್ಲು ಸರ್.
ಹ್ಮ್
ಹಾಗೆ ಬ್ಲ್ಯಾಕ್ ಸ್ಕ್ರೀನು ಸರ್. 25 ವರ್ಷಗಳ ನಂತರ ಅಂತ ಕನ್ನಡ ವರ್ಣಮಾಲೆ ಅಕ್ಷರಗಳು ಮೂಡುತ್ತೆ ಸರ್.
ಹ್ಮ್.
ಆಮೇಲೆ ಹಾಗೆ ಸೀನ್ ಓಪನ್ ಆದ್ರೆ ಆಕ್ಚುಲಿ ಕಾಲ್ಗಳು ಎರಡು ಅಲ್ಲಾಡ್ತಿದಾವೆ ಸರ್. ಕ್ಯಾಮ್ರಾ ಹಾಗೆ ಮೇಲೋದ್ರೆ ತೊಡೆಗಳು ಸರ್. ಇನ್ನು ಕ್ಯಾಮ್ರಾ ಹಾಗೆ ಮೇಲೋಗ್ತಿದ್ದಂಗೆ ಕ್ಯಾಮ್ರಾ ಮ್ಯಾನ್ ಕ್ಯಾಮ್ರಾ ಟಿಲ್ಟಪ್ ಮಾಡಿದ್ರು ಸರ್, ಬ್ಲಾಕಲ್ಲಿ ಖಾಲಿ ಗೋಡೆ ಸರ್.
ಜನ ಏನಾದರೂ ಕೈಗೆ ತಗೊಂಡ್ರಾ?
ಇಲ್ಲ ಸರ್, ಅದೇ ಬ್ಲಾಕಲ್ಲಿ ಒಂದು ಹುಡುಗಿ ನ್ಯೂಡಾಗಿ ಎಂಟ್ರಿ ಕೊಡ್ತಾಳೆ ಸರ್.
ಹ್ಮ್.
ಹುಡುಗಿ ಹೇಳ್ತಾಳೆ ಸರ್, ನನಗೆ ನಿನ್ನ ಮದುವೆ ಆಗಬೇಕು ಅಂತ. ಅದಕ್ಕೆ ಅದೇ ಫ್ರೇಮ್ಗೆ ಹಾಗೆ ಒಬ್ಬ ಹುಡುಗ ನ್ಯೂಡಾಗಿ ಎಂಟ್ರಿ ಆಗ್ತಾನೆ ಸರ್. ಯಾವ ಸ್ಟೈಲಲ್ಲಿ ಮದುವೆ ಆಗ್ಬೇಕು ಹೇಳು, ಇಂಡಿಯನ್ ಸ್ಟೈಲಾ ಫಾರಿನ್ ಸ್ಟೈಲಾ ಅಂತಾನೆ ಸರ್. ಅವಾಗ ಆ ಹುಡುಗಿ ಹಾಗೆ ದಿಮ್ ಕೆಳಗಡೆ ಕೈ ಹಾಕಿ ತೆಗಿತಾಳೆ ಸಾರ್.
ಅಲ್ಲೇನು ಕಾಂಡೋಮ ಇತ್ತ?
ಇಲ್ಲ ಸರ್, ಮುತ್ತೈದೆಯರ ಸೌಭಾಗ್ಯದ ಸಂಕೇತವಾದ ತಾಳಿ ಅಲ್ಲಿತ್ತು ಸರ್.
ಹ್ಮ್ ಹ್ಮ್.
ಅದನ್ನು ತೆಗೆದು ಹುಡುಗನ ಕೈ ಕೊಡ್ತಾಳೆ ಸರ್. ಹುಡುಗ ಅದನ್ನ ಕಡ್ದ ಸರ್, ಹಾಕೊಂಡು ಮಲ್ಕೊಂಡ ಸರ್.
ಏನ್ನ
ಬೆಡ್ಶೀಟ್ನಾ ಸರ್?
ಏನ್ರಿ ನಿಮ್ ಸ್ಟೋರಿ ಯಾವಾಗ್ಲೂ ಬರೀ ಕಾಲಿಂದಾನೇ ಸ್ಟಾರ್ಟ್ ಆಗುತ್ತಾ? ಹುಡುಗಿರೆಲ್ಲ ಬರೀ ಬೆಡ್ಶೀಟ್ ಹೊದ್ಕೊಂಡೇ ಮಲಗಿರ್ತಾರ?
ಇನ್ನೇನು ಸರ್ ಮಾಡೋದು? ಫ್ಯಾಮಿಲಿ ಸ್ಟೋರಿ, ಲವ್ ಸ್ಟೋರಿ ಇದೆಲ್ಲ TV serial daily ಬರ್ತಾನೆ ಇರುತ್ತೆ. ನಮ್ಮ ಜನ ಪುಕ್ಸಟೆ ನೋಡ್ತಾನೆ ಇರ್ತಾರೆ.
ಹ್ಮ್ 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 ಹ್ಮ್
ಜನ ಥಿಯೇಟರ್ಗೆ ಬರಬೇಕು ಅಂದ್ರೆ ಒಂದು ಫೈಟ್ ಇರಬೇಕು, ಇಲ್ಲ ಅಂದ್ರೆ ರೊಮ್ಯಾನ್ಸ್ ಇರಬೇಕು.
ಹ್ಮ್ ಹ್ಮ್.
ಅದಕ್ಕೆ ನೀವು ಕೊಡೋ ಬಜೆಟಲ್ಲಿ ಫೈಟ್ ಅಂತೂ ಇಡೋಕ್ಕಾಗಲ್ಲ ಬಿಡಿ. ಅದಕ್ಕೆ ರೊಮ್ಯಾನ್ಸ್ ಸ್ಟೋರಿನೇ ಹೇಳ್ತಾ ಇದ್ದೀನಿ. ಇದು ಕಡಿಮೆ ಬಜೆಟಲ್ಲಿ ವರ್ಕೌಟ್ ಮಾಡೋ ಪ್ಲಾನು ಸರ್.
ರೀ, ಹುಡುಗಿರ್ನ ತೋರಿಸಿ ದುಡ್ಡು ಮಾಡೋ ಅವಶ್ಯಕತೆ ನಮಗಿಲ್ಲ ರೀ. ಯಂಗ್ಸ್ಟರ್ಸ್ಗೆ ಇಷ್ಟ ಆಗೋ ಥರ ಸಿನಿಮಾ ಮಾಡಬೇಕು. ಒಂದು ಕೆಲಸ ಮಾಡೋಣ, ಒಂದೊಳ್ಳೆ ಲವ್ ಸ್ಟೋರಿ ಸಿನಿಮಾ ಮಾಡಿದ್ರೆ ಹೇಗೆ?
ಲವ್ ಸ್ಟೋರಿನಾ?
ಹ್ಮ್.
ಲವ್ ಸ್ಟೋರಿ ಬೇಡ ಸರ್.
ಯಾಕೆ?
ಲವ್ ಸ್ಟೋರಿ ಅಂದರೆ ಹುಡುಗಿನೇ ಹುಡುಗನ ಹುಡ್ಕೊಂಡು ಮನೆಯವ್ರನ್ನೆಲ್ಲ ಒಪ್ಸಿ ಮದುವೆ ಆಗಿ ಸೆಟ್ಲ್ ಆಗೋದು ತಾನೇ.
ಹಾಂ
ಒಂದು ವೇಳೆ ಮನೆಯವ್ರು ಒಪ್ಲಿಲ್ಲ ಅಂದರೆ ಇಬ್ರು ಮನೆ ಬಿಟ್ಟು ಓಡೋಗಿ ಮದುವೆ ಆಗಿ ಸೆಟ್ಲ್ ಆಗೋದು ಅಲ್ವಾ ಸರ್?
ಹೌದು, ವಂಡರ್ಫುಲ್ ಥಾಟ್, ತುಂಬ ಚೆನ್ನಾಗಿರುತ್ತೆ.
ಬೇಡ ಸರ್. ನಮ್ಮ ಸಂಸ್ಕೃತಿಲಿ ಹುಡುಗಿಗೆ ಹುಡುಗನ ಹುಡ್ಕೋ ಜವಾಬ್ದಾರಿ ಯಾರ್ದು ಸರ್?
ತಂದೆ ತಾಯಿದು.
ಮತ್ತೆ ನಾವು ಲವ್ ಸ್ಟೋರಿ ಮಾಡಿದ್ರೆ ಹುಡುಗಿನೇ ಹುಡುಗನ ಹುಡ್ಕೊಂಡಂಗೆ ಆಗಲ್ವಾ ಸರ್? ಅದು ನಮ್ಮ ಸಂಸ್ಕೃತಿಗೆ ಅವಮಾನ ಸರ್. ಸಮಾಜಕ್ಕೆ ರಾಂಗ್ ಮೆಸೇಜ್ ಕೊಡೋ ಯಾವ ಸಬ್ಜೆಕ್ಟನ್ನು ನಾನು ಮಾಡಲ್ಲ ಸರ್.
ರೀ, ಈ ನಿಮ್ಮ ಡಬ್ಬ ರೀಸನ್ನು ಲಾಜಿಕ್ಕು ಎಲ್ಲ ಬೇಡ ರೀ. ನಾನೇ ಒಂದು ಲವ್ ಸ್ಟೋರಿ ಹೇಳ್ತೀನಿ, ಅದನ್ನು ಡೆವಲಪ್ ಮಾಡಿ. ತಗೋ ಶಂಕರ, 25,000 ಈ ತಿಂಗಳ ಖರ್ಚಿಗೆ ಸಾಕಾಗುತ್ತೆ ತಾನೆ?
ಬೇಕಾದಷ್ಟಾಯ್ತು ಪುಷ್ಪರಾಜ್, ನೀನು ಯಾವ ಜನ್ಮದ ಬಂಧುವೋ ಏನೋ, ಕಷ್ಟ ಕಾಲದಲ್ಲಿ ಕೈ ಹಿಡಿದು ನಮ್ಮನ್ನು ಕಾಪಾಡ್ತಾ ಇದೀಯ.
ನನಗೆ ಹೊಗಳಿಕೆ ಮಾತೆಲ್ಲ ಆಗೋದಿಲ್ಲ ಅಂತ ನಿನಗೆ ಗೊತ್ತು ತಾನೆ?
ಅದು ಗೊತ್ತಿದ್ದೆ ನನ್ನ ಹೆಂಡ್ತಿ ನಿನ್ನ ಋಣ ತೀರ್ಸ್ಕೊಳ್ಳೋದಿಕ್ಕೆ ಅಂತ ಒಂದು ಆಲೋಚನೆ ಮಾಡಿದಾಳೆ.
ಆಲೋಚನೆನಾ? ಏನದು?
ಅದನ್ನ ನಾನು ಹೇಳ್ತೀನಿ. ಇದುವರೆಗೂ ಮದ್ವೆ ಆಗದೆ ಬ್ರಹ್ಮಚಾರಿಯಾಗೇ ಇದ್ದೀರಲ್ಲ, ಅದಕ್ಕೆ ನಿಮ್ಮ ಮನ್ಸು ಒಪ್ಪ ಅಂತ ಒಬ್ಳು ಚಂದುಳ್ಳಿ ಚೆಲ್ವೆನ ನೋಡಿದ್ದೀನಿ.
ಏನ ನನಗೆ ಹುಡುಗಿ ನೋಡಿದ್ದೀರಾ?
ಹೌದು, ತುಂಬಾ ಮುದ್ದಾಗಿದ್ದಾಳೆ, ಖಂಡಿತ ನಿಮ್ಗೆ ಒಪ್ಪಿಗೆ ಆಗ್ತಾಳೆ.
ಹೌದಾ ಸುಲೋಚನೆ ಅವರೇ, ನೀವು ನೋಡಿರೋ ಆ ಹುಡುಗಿ ವಯಸ್ಸೆಷ್ಟು?
ಮೊನ್ನೆ ತಾನೇ 21 ತುಂಬಿ 22 ಕಾಲಿಟ್ಟಿದ್ದಾಳೆ.
ಹಾ, ಇದೇನಮ್ಮ ನಿಮ್ಮ ಯಜಮಾನ್ರು ಹುಡುಗಿಗೆ 22 ಅಂತಿದ್ದಾರೆ?
ಅಯ್ಯೋ, ನಿನ್ಗಿನ್ನೂ 42 ಅಷ್ಟೇ ತಾನೇ?
ಕೇಳಿದ್ರ 22ಲ್ಲಿ 42ಲ್ಲಿ 20 ವರ್ಷ ಅಂತರ. ನಾವಿಬ್ರು ಮದುವೆ ಮಾಡ್ಕೊಂಡು ಕೈ ಕೈ ಹಿಡ್ಕೊಂಡು ಸವಾರಿ ಹೊರಟ್ರೆ ನೋಡೋರ್ ಕಣ್ಣೆಲ್ಲ ನನ್ನ ಹೆಂಡತಿ ಮೇಲೆ ಇರುತ್ತೆ ಅಷ್ಟೇ.
ಏ, ಜೂಮ್ ಹಾಕೊಂಡು ನೋಡಿದ್ರೆ ನೋಡ್ತಾರೆ ಬಿಡಪ್ಪ.
ಹಾ
ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರೆ ನನ್ನ ತಲೆ ಥರ ಕೂದಲೆಲ್ಲ ಉದುರೋಗುತ್ತಷ್ಟೇ.
ನೀವು ಸುಮ್ಮನೆ ರೀ, ನಾನು ಮಾತಾಡ್ತಾ ಇದ್ದೀನಲ್ಲ. ನೋಡಿ, ನೀವು ತಪ್ಪಿಸ್ಕೊಳಕ್ಕೆ ಏನೇನೋ ಕತೆ ಕಟ್ಬಿಡಿ. ಇವ್ರಿಗಿಂತ ಎರಡರಷ್ಟು ವಯಸ್ಸಾಗಿರೋ ಮುದುಕರು ಮದ್ವೆಗೆ ರೆಡಿ ಅನ್ನೋರಿದ್ದಾರೆ.
ಹಾ.
ನೀವು ಗುಂಡ್ಕಲ್ ಥರ ಇದ್ದೀರಾ, ನಿಮ್ಗೇನಾಗಿದೆ?
ಸರಿ, ನನಗೆ ಒಪ್ಪಿಗೆ ಅಂತಲೇ ಇಟ್ಕೊಳ್ಳೋಣ. ಹುಡುಗಿ ಯಾರು ಅಂತಲೇ ಹೇಳಲೇ ಇಲ್ವಲ್ಲ?
ಅವಳು ಬೇರೆ ಯಾರೂ ಅಲ್ಲ, ಚಿಕ್ಕ ಹುಡುಗಿಂದಾನು ನೀವು ತುಂಬ ಹತ್ರದಿಂದ ನೋಡಿದ್ದೀರಾ. ಅವಳು ನನ್ನ ಮಗಳೇ.
ಹಾ, ನಿಮ್ಮ ಮಗಳ? ಬೇಡ ಬೇಡ, ಇದು ಬೇಡ ಡೈರೆಕ್ಟ್ರೆ. ಇನ್ನೊಂದು ಕತೆ ಇದೆ, ಹೇಳ್ತೀನಿ ಕೇಳಿ. ಒಂದು ಹುಡುಗಿಗೆ ಎಂಗೇಜ್ಮೆಂಟ್ ಹಿಂದಿನ ರಾತ್ರಿ ಒಂದು ಹುಡುಗನ ಜೊತೆ ಲವ್ ಆಗುತ್ತೆ. ಆ ರಾತ್ರಿಯಿಂದ ಬೆಳಗಾಗೋದ್ರೊಳಗಡೆ ಏನ್ ನಡೆಯುತ್ತೆ ಅನ್ನೋದನ್ನ ಸಿನಿಮಾ ಮಾಡೋಣ, ಏನಂತೀರಾ?
ಬೇಡ ಸರ್.
ಯಾಕೆ
ಅವಳ ಅಪ್ಪಮ್ಮ ಅವಳನ್ನ ಹೆತ್ಬಿಟ್ರೆ ಸಾಲದು ಸರ್. ಆ ಹುಡುಗಿ ಎಂಗೇಜ್ಮೆಂಟ್ ಹಿಂದಿನ ದಿನ ರಾತ್ರಿ ಯಾರನ್ನೋ ಲವ್ ಮಾಡ್ತಾಳೆ ಅಂತ ಆದ್ರೆ ಅದಕ್ಕೂ ಮುಂಚೆ ಬೇರೆ ಯಾರನ್ನೋ ಲವ್ ಮಾಡಿರಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಸರ್? ಪಾಪ ನಮ್ಮ ಅಮಾಯಕ ಹುಡುಗರಿಗೆ ಅಂತ ಹುಡುಗಿನ ಕಟ್ಟೋದು ಬೇಡ ಸರ್.
ರೀ ಪುಲ್ಲಿಂಗ್ ಅವ್ರೆ, ನೀವು ಹೇಳ್ತಾ ಇರೋ ಯಾವ ಸ್ಟೋರಿನೂ ನನ್ನ ತಲೆಗೆ ಹತ್ತಾ ಇಲ್ವಲ್ರಿ?
ಸರ್, ನನ್ನ ಸ್ನೇಹಿತರೊಬ್ರದ್ದು ರಿಯಲ್ ಸ್ಟೋರಿ ಇದೆ, ಹೇಳ ಸರ್?
ಹೇಳಿ ನೋಡೋಣ ಹೇಗಿರುತ್ತೆ.
ಸರ್, ನನ್ನ ಫ್ರೆಂಡು ಒಂದು ರೇಪ್ ಮಾಡಿದ್ದ ಸರ್.
ರೇಪ?
ಅರೆಸ್ಟು ಆದ, ಕೇಸು ಕೋರ್ಟ್ಗೋಯ್ತು.
ಹ್ಮ್
ಅಲ್ಲಿ ಜಡ್ಜ್ ಕೇಳಿದಾಗ ನಾನು ಗಂಡಸೇ ಅಲ್ಲ, ರೇಪ್ ಹೇಗೆ ಮಾಡಲಿ ಇಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಜಡ್ಜು ಟೆಸ್ಟಿಗೆ ಕಳ್ಸಿದ್ರಂತೆ.
ಹ್ಮ್
ಅಲ್ಲಿ ಡಾಕ್ಟ್ರು ಎಲ್ಲ ಥರ ಟೆಸ್ಟೂ ಮಾಡಿದ್ರಂತೆ.
ಹ್ಮ್
ಅದೇ ಮೊನ್ನೆ ನಮ್ಮ ಸ್ವಾಮೀಜಿ ಮಾಡಿದ್ರಲ್ಲ ಆ ಥರ ಟೆಸ್ಟು ಸರ್.
ಹ್ಮ್
ಆದರೂ ಅವನಿಗೇನು ಅಲ್ಲಾಡ್ಲೇ ಇಲ್ವಂತೆ.
ಹ್ಮ್
ಕೊನೆಗೆ ಇಂಡಿಯಾದ್ದು ಫಾರಿನ್ದು ಎಲ್ಲ ವಿಡಿಯೋಗಳನ್ನು ತೋರಿಸಿದ್ರಂತೆ ಸರ್.
ಹ್ಮ್ ಹ್ಮ್
ಆಗಲೂ ಏನು ಆಗ್ಲೇ ಇಲ್ವಂತೆ. ಕೊನೆಗೆ ನನ್ನ ಫ್ರೆಂಡು ಎಲ್ಲ ನೋಡಿ ಬೇಜಾರಾಗಿ ಡಾಕ್ಟ್ರಿಗೆ ಒಂದು ಮಾತು ಹೇಳ್ದಂತೆ, ಡಾಕ್ಟ್ರೇ, ನೀವು ನನಗೆ ತೋರಿಸಿರೋ ವಿಡಿಯೋಗಳೆಲ್ಲ ನಾನು ನೋಡಿರೋದೇ, ನಮ್ಮ ದೇಶದ ಯಾವ್ದಾದ್ರು ಹೊಸ ವಿಡಿಯೋಗಳಿದ್ರೆ ತೋರಿಸಿ, ವರ್ಕೌಟ್ ಆದ್ರೂ ಆಗ್ಬೋದು ಅನ್ನಂತೆ.
ಹ್ಮ್
ಆಗ ಡಾಕ್ಟ್ರಿ ತಲೆ ಕೆಟ್ಟೋಗಿ ಅವ್ರ ಮೊಬೈಲಲ್ಲಿರೋದೇ ಒಂದು ಹೊಸ ವಿಡಿಯೋನ ಅವನಿಗೆ ತೋರಿಸಿದ್ರಂತೆ.
ಹ್ಮ್
ಆಗ್ಲೂ ನನ್ನ ಫ್ರೆಂಡಿಗೇನು ಆಗ್ಲೇ ಇಲ್ವಂತೆ.
ಹ್ಮ್
ಕೊನೆ ಡಾಕ್ಟ್ರಿ ತಲೆ ಕೆಟ್ಟೋಗಿ ನೀನ್ ಗಂಡ್ಸೆ ಅಲ್ಲ, 5 ವರ್ಷದ ಮಗು ಥರ ಹೋಗು ಅಂತ ಸರ್ಟಿಫಿಕೇಟ್ ಕೊಟ್ಟೇ ಬಿಟ್ರಂತೆ ಸರ್.
ಓ ಹ್ಮ್
ಅಲ್ಲಿಗೆ ಕೇಸು ಬಿದ್ದೋಯ್ತು.
ಹ್ಮ್
ಆದ್ರೆ ಆ ಡಾಕ್ಟ್ರು ತೋರಿಸಿದ ಆ ಸೂಪರ್ ವಿಡಿಯೋ ಯಾವ್ದು ಗೊತ್ತಾ ಸರ್? ಅವನು ಅದ್ಭುತವಾಗಿ ಕಾಣಿಸ್ಕೊಂಡಿರೋ ಅವನದೇ ವಿಡಿಯೋ ಸರ್ ಅದು.
ಅಯ್ಯೋ, ನಿಮ್ಮ ಹತ್ರ ಇರೋದು ಬರೀ ಎ ಸರ್ಟಿಫಿಕೇಟ್ ಸಿನಿಮಾ ಸ್ಟೋರಿಗಳೇನಾ?
ಸೆನ್ಸರ್ ಅವ್ರು ನೋಡೋದಕ್ಕಿಂತ ಮುಂಚೆನೆ ನೀವು ಹ್ಯಾಕ್ ಸರ್ ಎ ಸರ್ಟಿಫಿಕೇಟ್ ಅಂತ ಡಿಸೈಡ್ ಮಾಡ್ತೀರಾ?
ಸರ್ ಮಾಡಿಸ್ಕೋತೀರಾ?
ಆ ಆ
ಸಾರ್ ಮಸಾಜ್ ಮಾಡಿಸ್ಕೋತೀರಾ ಅಂದೆ.
ಅಯ್ಯೋ, ನಮ್ ಡೈರೆಕ್ಟರ್ ಹೇಳೋ ಸ್ಟೋರಿಗಳ ಅರ್ಧ ಮಸಾಜ್ ಮಾಡ್ದಂಗೈತೆ, ನಿಂದು ಬೇರೆನಾ?
ಹಾ
ಬೇಡ ಹೋಗಪ್ಪ.
ಏ ಇರಪ್ಪ, ಇದೇನು ಸರ್ ನೀವು? ನಮ್ಮ ಸಿನಿಮಾದವ್ರು ಕೆಲವರು ಬ್ಯಾಂಕಾಕ್, ಪಟಾಯ ಅಂತ ಕಡೆ ಮಸಾಜ್ ಮಾಡಿಸ್ಕೊಳಕ್ ಹೋಗ್ತಾರೆ, ಅಂಥದ್ರಲ್ಲಿ ನೀವು ಇಲ್ಲೇ ಬಂದು ಆಫರ್ ಬಿಡ್ತಾ ಇದ್ರಲ್ಲ ಸರ್.
ಹ್ಮ್
ಓ ಮಸಾಜ್ ಮ್ಯಾನ್, ತಾವು ಯಾವ್ಯಾವ ಪಾರ್ಟ್ಸ್ಗೆಲ್ಲ ಮಸಾಜ್ ಮಾಡ್ತಿರೋ?
ಸ್ವಾಮಿ
ರೀ ಡೈರೆಕ್ಟ್ರೆ, ಯಾರ ಹತ್ರ ಏನ್ ಮಾತಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ. ಏ ಮಸಾಜಪ್ಪ, ನಾವು ಯಾವ ಮಸಾಜು ಮಾಡ್ಸಲ್ಲ ಹೋಗಪ್ಪ.
ಸರಿ ಬುಡಿ ಸ್ವಾಮಿ.
ಪಾಪ ಒಂದು ಹುಡುಗ ಹೊಟ್ಟೆ ಪಾಡ್ಗಾಗಿ ಮಸಾಜ್ ಮಾಡ್ತೀನಿ ಅಂದ್ರೆ ಬೇಡ ಅಂದ್ರಿ, ಅದೇ ಒಂದು ಹುಡುಗಿ ಮಸಾಜ್ ಮಾಡ್ತೀನಿ ಅಂದ್ರೆ ಬಿಡ್ತಿದ್ರಾ? ಹಾಕೊಂಡು ಮಲ್ಕೋಬಿಡ್ತಿದ್ರಿ ಬೆಡ್ಶೀಟ್ನ.
ಚೀ, ನಾವು ನಿಮ್ ಕ್ಯಾಟಗಿರಿಯವರಲ್ಲ ರೀ, ನಮಗೂ ಹೆಂಡತಿ ಮಕ್ಳಿದ್ದಾರೆ. ನನ್ನ ಹೆಂಡತಿಗೆ ಏನಾದ್ರೂ ಹುಡುಗಿರ ಹತ್ರ ಮಸಾಜ್ ಮಾಡಿಸ್ಕೊಂಡಿರೋದು ಗೊತ್ತಾದ್ರೆ ಡೈವರ್ಸೇ ಕೊಟ್ಬಿಡ್ತಾಳಷ್ಟೇ.
ಓ, ಹೋಮ್ ಮಿನಿಸ್ಟ್ರಿಗೆ ಎದ್ರಿ ಚೀಫ್ ಮಿನಿಸ್ಟ್ರು ತಮ್ಮ ಅಮೂಲ್ಯವಾದ ಸುಖ ಪಡೋ ಕ್ಷಣಗಳನ್ನು ಕಳ್ಕೋತಾ ಇದ್ದೀರಾ. ಬಿಡಿ ಸರ್, ಒಂದು ಐಡಿಯಾ.
ಹ್ಮ್
ಒಂದು ಹುಡುಗಿ ಅರೆ ಬರೆ ಬಟ್ಟೆ ಹಾಕೊಂಡು ಮಸಾಜ್ ಮಾಡ್ತಿದ್ದಾಳೆ, ನೀವು ಮಸಾಜ್ ಮಾಡಿಸ್ಕೋತಿದ್ರೆ ಅಂದ್ಕೊಳ್ಳಿ. ಅದು ಬೇಡ, ನೀವೇ ಪ್ರೊಡ್ಯೂಸ್ ಮಾಡೋ ನಿಮ್ಮದೇ ಸಿನಿಮಾ, ಅದರಲ್ಲಿ ಒಂದು ಐಟಮ್ ಸಾಂಗ್ ಡಿಫ್ರೆಂಟ್ ಆಗಿದ್ದು ನೀವೇ ಆಕ್ಟ್ ಮಾಡ್ಬೇಕಾ ಬಂತು. ಆ ಸಂದರ್ಭ ಯಾವ ಥರ ಇರುತ್ತೆ ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್.
ಹ್ಮ್
ಮೊಬೈಲಲ್ಲಿ ಟ್ಯೂನು ರೆಡಿ.
ಥೂ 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 ಥೂ, ನಿಮ್ ಜೊತೆ ಸೇರಿದ್ರೆ ಒಳ್ಳೆಯವರನ್ನು ಕೆಟ್ಟವರನ್ನಾಗಿ ಮಾಡ್ಬಿಡ್ತೀರಾ ಅಷ್ಟೇ.
ತಪ್ಪು ತಪ್ಪು ತಪ್ಪು, ಅವ್ರವ್ರ ಹಣೆ ಬರ ಹೇಗೆ ಹೇಗಿರುತ್ತೋ ಹಾಗಾಗ್ತಾರೆ. ಕೆಟ್ಟವ್ರನ್ನಾಗಿ ಮಾಡ್ಲಿಕ್ಕೆ ನಾನು ಯಾರು, ಒಳ್ಳೆಯವ್ರಾಗ್ಲಿಕ್ಕೆ ನೀವು ಯಾರು? ಅದಿರ್ಲಿ, ನನ್ನ ಫ್ರೆಂಡ್ ಒಂದು ರೇಪ್ ಮಾಡಿದ್ದ ಅಂತ ಹೇಳಿದ್ನಲ್ಲ ಸರ್, ಅವನ್ ಇನ್ನೊಂದು ಮಜಾ ಇತ್ತು ಸರ್.
ಬೇಡ ಅಂದ್ರು ಪದೇ ಪದೇ ಅದೇ ತರ ಸ್ಟೋರಿ ಹೇಳಿ ನನ್ನ ತಲೆ ಕೆಡಿಸ್ತಿದ್ದೀರಲ್ರಿ.
ಮೊದಲು ಪೂರ್ತಿ ಕತೆ ಕೇಳಿ ಸರ್, ಆಮೇಲೆ ಡಿಸೈಡ್ ಮಾಡಿ ಸರ್.
ಸರಿ, ಹೇಗೂ ಖರ್ಚಾಗಿದೆ ನನ್ನ ಕರ್ಮ, ಮುಂದುವರ್ಸಿ.
ಓ ಮೇಡಮ್, ಹಲೋ ಹೇಳಿ ಮೇಡಮ್.
ಹ್ಮ್
ಸಬ್ಸಿಡಿ ಏನಾಯ್ತು ರೀ ಡೈರೆಕ್ಟ್ರೇ?
ಸಬ್ಸಿಡಿಗೆ ಏನೇನು ಬೇಕೋ ಎಲ್ಲ ಕೊಟ್ಟಾಗಿದೆ ಮೇಡಮ್. ಇನ್ನೊಂದು ವಾರದಲ್ಲಿ ಅನೌನ್ಸ್ ಆಗೋ ಚಾನ್ಸ್ ಇದೆ.
ಮತ್ತೆ ಟಿವಿ ರೈಟ್ಸ್ ಏನಾಯ್ತು?
ಟಿವಿ ರೈಟ್ಸ್ ಮುಂಡ 30 ತುಂಬಾ ಪಿಕ್ಚರ್ಗಳು ಕ್ಯೂನಲ್ಲಿದೆ. ಹೊಸಬುರ್ದು ಹಳಬುರ್ದು ಯಾರ್ದು ತಗೊಳ್ತಿಲ್ಲ ಮೇಡಮ್. ಕೆಲವು ಚಾನಲ್ಗಳು ಆ ಶೋ ಈ ಶೋ ಅಂತ ಜನರಿಗೆ ಯಾಮಾರ್ಸೋ ಕೆಲವು ರಿಯಾಲಿಟಿ ಶೋಗಳು ಮಾಡ್ಕೊಂಡು ದುಡ್ಡು ಮಾಡ್ಕೋತಿದ್ದಾರೆ ಮೇಡಮ್. ಅಂಥದ್ರಲ್ಲಿ ನಮ್ಮ ಸಿನಿಮಾ ಟಿವಿ ರೈಟ್ಸ್ ಹೇಗಾಗುತ್ತೆ ಮೇಡಮ್?
ಹೌದಾ? ಮತ್ತೆ ಸಿನಿಮಾ ಮಾಡ್ಬೇಕಾದ್ರೆ ಡಬ್ಬಿಂಗ್ ರೈಟ್ಸ್ ಬರುತ್ತೆ, ರೀಮೇಕ್ ರೈಟ್ಸ್ ಬರುತ್ತೆ, ಆ ರೈಟ್ಸ್ ಬರುತ್ತೆ, ಈ ರೈಟ್ಸ್ ಬರುತ್ತೆ ಅಂತ ಇರೋ ಬರೋ ದುಡ್ಡೆಲ್ಲ ಹಾಕಿಸ್ದೆ. ಈಗ ನೋಡಿದ್ರೆ ಏನಿಲ್ಲ, ನೀನ್ ಮಾತ್ರ ಚೆನ್ನಾಗಿದ್ಯಾ ನೋಡು. ನೀನ್ ಹಾಳಾಗೋಗ್ತೀಯ, ನಿನ್ ಮನೆ ಮಠ ಎಲ್ಲಾನು ಹಾಳಾಗೋಗುತ್ತೆ. ಈ ಜನ್ಮದಲ್ಲಿ ನೀನ್ ಉದ್ಧಾರ ಆಗಲ್ಲ, ಎಕ್ಕುಟ್ ಹೋಗ್ತೀಯ.
ಧನ್ಯವಾದಗಳು ಮೇಡಮ್. ಫೋನ್ ಇಡ್ಲಾ?
ಇಡು ಇಡು, ನೀನ್ ಚೆನ್ನಾಗಿರು ಲೋಫರ್ ನನ್ ಮಗ್ನೆ.
ಯಾರೀ ಅದು?
ನನ್ನ ಲಾಸ್ಟ್ ಪಿಕ್ಚರ್ ಪ್ರೊಡ್ಯೂಸರ್ ಸರ್.
ಏನೋ ಬೈದಂಗಿತ್ತು.
ಬೈದೆ ಇನ್ನೇನು ಸಿಂಹಾಸನದ ಮೇಲೆ ಕೂರಿಸ್ತಾರೆ. ಸಿನಿಮಾ ಫ್ಲಾಪ್ ಆಗಿ ದುಡ್ಡು ಕಳ್ಕೊಂಡ್ರೆ ಯಾರು ತಾನೇ ಸುಮ್ಮನಿರ್ತಾರೆ ಹೇಳಿ?
ಯಾಕೆ ಹಾಕಿದ ದುಡ್ಡು ವಾಪಸ್ ಬರ್ಲಿಲ್ವಾ?
ಇಲ್ಲ ಸರ್, ಕಲೆನೇ ಗೊತ್ತಿಲ್ದಿರೋ ಕೆಲವು ಕಲ್ಬೆರ್ಕೆ ಬೇವರ್ಸಿಗಳನ್ನ ಹಾಕೊಂಡು ಕಷ್ಟ ಬಿದ್ದು ಸಿನಿಮಾ ಮಾಡಿದೆ. ಆದರೂ ಸಿನಿಮಾ ತೋಪಾಗೋಯ್ತು, ದುಡ್ಡು ಬರಲೇ ಇಲ್ಲ.
ಹ್ಮ್ ಹ್ಮ್
ಸಬ್ಸಿಡಿ ಗಿಬ್ಸಿಡಿ ಬರ್ಬೋದೋ ಏನೋ ನೋಡೋಣ. ಇವತ್ತು ನೀವು ಕತೆ ಕೇಳ್ತಾ ಇದ್ದೀರಾ, ನಾಳೆ ಫ್ಲಾಪ್ ಆದರೆ ನೀವು ಯಾವ ಥರ ಉಗಿತೀರೋ ಯಾರಿಗೆ ಗೊತ್ತು.
ಹ್ಮ್
ಹಿಟ್ಟಾದರೆ ನಾವು ನೀವು ಸೇರ್ಕೊಂಡು ಇನ್ನೊಂದು ಸಿನಿಮಾ ಮಾಡಿದ್ರೂ ಮಾಡ್ಬೋದು.
ಅದು ಸರಿ ರೀ ಪುಲ್ಲಿಂಗ ಅವ್ರೆ, ನೀವು ಹೇಳೋ ಕತೆಗಿಂತ ನಿಮ್ಮ ರಿಯಲ್ ಲೈಫ್ ಸ್ಟೋರಿನೇ ತುಂಬಾ ಇಂಟ್ರೆಸ್ಟಿಂಗ್ ತರ ಕಾಣಿಸ್ತಾ ಇದೆ. ನಿಮ್ ಕತೆನೇ ಹೇಳ್ರಿ, ಚೆನ್ನಾಗಿದ್ರೆ ಅದನ್ನೇ ಸಿನಿಮಾ ಮಾಡೋಣ. ಈಗೆಲ್ಲ ಜನಕ್ಕೆ ಬೇಕಾಗಿರೋದು ರಿಯಲ್ ಸ್ಟೋರಿನೇ ತಾನೇ.
ಕೊನೆಗೂ ನನ್ನ ಕತೆಗೆ ಬದ್ರಾ? ಇಷ್ಟು ದಿನ ಬೇರೆಯವ್ರ ಕತೆನ ಉಲ್ಟಾ ಪಲ್ಟಾ ಮಾಡಿ ಪ್ರೊಡ್ಯೂಸರ್ ಹತ್ರ ಹೇಳ್ತಾ ಇದ್ದೆ, ಏನೂ ವರ್ಕೌಟ್ ಆಗಲಿಲ್ಲ.